ದಲಿತ ಹೋರಾಟಗಾರರನ್ನು ದಿಕ್ಕು ತಪ್ಪಿಸುತ್ತಿರುವ ಡಿವೈಎಸ್ಪಿ ಮೋಹನ್ ಕುಮಾರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತರ ಭೂಮಿಯನ್ನು ಕೊಳ್ಳೆ ಹೊಡೆಯಲು ಹೊರಟಿರುವ ಎಸಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತರನ್ನು ದಮನ ಮಾಡಲು ಹೊರಟಿರುವ ಎಸಿ ಅಪೂರ್ವ ಬಿದಿರಿ ವಜಾ ಆಗಲೇಬೇಕು.
ವಜಾ ಆಗಲೇಬೇಕು, ವಜಾ ಆಗಲೇಬೇಕು.
ದಲಿತರ ಭೂಮಿಯನ್ನು ಅಕ್ರಮ ಆದೇಶ ಮಾಡಿರುವ ಎಸಿ ಅಪೂರ್ವ ಬಿದಿರಿಯನ್ನು ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಭ್ರಷ್ಟ ಅಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಲೇಬೇಕು.
ತೊಲಗಲೇಬೇಕು, ತೊಲಗಲೇಬೇಕು.
ದಲಿತರ ಮಧ್ಯೆ ಎತ್ತುಕಟ್ಟುತ್ತಿರುವ ಡಿವೈಎಸ್ಪಿ ಮೋಹನ್ ಕುಮಾರ್ ತಾಲೂಕಿನಿಂದ ತೊಲಗಲೇಬೇಕು.
ತೊಲಗಲೇಬೇಕು.
ಮೋಹನ್ ಕುಮಾರ್ ಮೇಲೆ ಅಟ್ರಾಸಿಟಿ ಕೇಸು ದಾಖಲಿಸಬೇಕು.
ದಾಖಲಿಸಬೇಕು, ದಾಖಲಿಸಬೇಕು.
ದಲಿತರ ಮಧ್ಯೆ ಜಗಳ ತಂದಿಡುತ್ತಿರುವ ಡಿವೈಎಸ್ಪಿ ಮೋಹನ್ ಕುಮಾರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ಹೋರಾಟಗಾರರ ಹಕ್ಕುಗಳನ್ನು ದಮನ ಮಾಡುತ್ತಿರುವ ಡಿವೈಎಸ್ಪಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ಹೋರಾಟಗಾರರನ್ನು ಅಕ್ರಮವಾಗಿ ಬಂಧಿಸಿದ ಡಿವೈಎಸ್ಪಿ ಮೋಹನ್ ಕುಮಾರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ಹೋರಾಟಗಾರರ ಹಕ್ಕುಗಳನ್ನು ದಮನ ಮಾಡಿದ ಡಿವೈಎಸ್ಪಿ ಮೋಹನ್ ಕುಮಾರ್ ಅನ್ನು ಸೇವೆಯಿಂದ ಅಮಾನತು ಮಾಡಬೇಕು.
ಅಮಾನತು ಮಾಡಿ, ಅಮಾನತು ಮಾಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ದಲಿತರ ಭೂಮಿಗಳನ್ನು ಅಕ್ರಮ ಆದೇಶ ಮಾಡುತ್ತಿರುವ ಎಸಿ ಅಪೂರ್ವ ಬಿದಿರಿಯನ್ನು ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಎಸಿ ಅಪೂರ್ವ ಬಿದಿರಿಯ ಆದೇಶ ಮಾಡಿರುವುದನ್ನು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು.
ತನಿಖೆ ಆಗಬೇಕು, ಆಗಬೇಕು.
ಎಸಿ ಅಪೂರ್ವ ಬಿದಿರಿ ಮಾಡಿರುವ ಆದೇಶಗಳನ್ನು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆಗೊಳಪಡಿಸಬೇಕು.
ಒಳಪಡಿಸಬೇಕು, ಒಳಪಡಿಸಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಸಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಾತಿವಾದಿ ಎಸಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಾತಿವಾದಿ ಎಸಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕರಿನಾಯಕಿಗೆ, ದಲಿತರ ಭೂಮಿಗಳನ್ನು ಅಕ್ರಮ ಖಾತೆ ಮಾಡಿರುವ ಕರಿನಾಯಕಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.
ದಲಿತರ ಭೂಮಿಗಳನ್ನು ನಯ ವಂಚನೆ ಮಾಡುತ್ತಿರುವ ಕರಿನಾಯಕಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಶಾಹು ಮಹಾರಾಜರ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆನೇಕಲ್ ತಾಲೂಕು ವತಿಯಿಂದ ದಿನಾಂಕ 11-7-2025ರಂದು ಏನು ಆನೇಕಲ್ ತಾಲೂಕಿನಲ್ಲಿ ಸುಮಾರು 3000 ಸಾವಿರಾರು ಜನ ಸೇರಿ ಒಂದು ಬೃಹತ್ತಾದಂಥ ಏನು ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿ ಆಗಿರ್ತಕ್ಕಂಥ, ಎಸಿ ಆಗಿರ್ತಕ್ಕಂಥ ಅಪೂರ್ವ ಬಿದಿರಿರವರು ದಲಿತರ ಭೂಮಿಗಳನ್ನ ಅಕ್ರಮ ಆದೇಶಗಳನ್ನ ಮಾಡಿರುವುದನ್ನ ಖಂಡಿಸಿ ಅಪೂರ್ವ ಬಿದಿರಿಯವರನ್ನ ಸೇವೆಯಿಂದ ಅಮಾನತು ಮಾಡಿ ಬಂಧಿಸಬೇಕು ಮತ್ತು ನಿವೃತ್ತ ನ್ಯಾಯಾಧೀಶರಿಂದ ಅವರು ಮಾಡಿರ್ತಕ್ಕಂಥ ಎಲ್ಲ ಆದೇಶಗಳನ್ನ ತನಿಖೆಗೊಳಪಡಿಸಬೇಕು ಅಂತೇಳಿ ಮತ್ತು ತಾಲೂಕಿನಲ್ಲಿರುವ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ತಾಲೂಕಿನಿಂದ ವಜಾ ಮಾಡಬೇಕು ಅಂತೇಳಿ ಬೃಹತ್ತಾದಂಥ ಪೊರಕೆ ಮತ್ತು ಅರಬೆತ್ತಲೆ ಮೆರವಣಿಗೆಯನ್ನ ಸಾವಿರಾರು ಜನ ಸೇರಿ ಆನೇಕಲ್ ನಗರದಲ್ಲಿ ಹಮ್ಮಿಕೊಂಡಿದ್ವಿ. ಆದರೆ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರಿಗೂ ಗೊತ್ತು ಮತ್ತು ಈ ತಾಲೂಕಿನ ಎಲ್ಲ ಜನತೆಗೂ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡಿ ಸಂಜೆ 6 ಗಂಟೆ ಆದರೂ ಸಹ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಲಿ ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಬಂದು ಹೋರಾಟಗಾರರ ಮನವಿಯನ್ನ ಸ್ವೀಕಾರ ಮಾಡದೆ ಉದಾಸೀನತೆಯನ್ನ ತೋರಿದ್ದನ್ನ ಖಂಡಿಸಿ ಏನು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಟ್ಟ ತಕ್ಷಣ ಈ ತಾಲೂಕಿನಲ್ಲಿ ಭ್ರಷ್ಟರನ್ನ ರಕ್ಷಣೆ ಮಾಡತಕ್ಕಂಥ ಪೊಲೀಸ್ ಅಧಿಕಾರಿಗಳು ಹೋರಾಟಗಾರರ ಹಕ್ಕುಗಳನ್ನು ದಮನ ಮಾಡಿ ಹೋರಾಟಗಾರರನ್ನ ರಾತ್ರೋರಾತ್ರಿ ಬಂಧಿಸಿ ಅವರನ್ನ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಇಟ್ಟು ನಂತರ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಈ ತಾಲೂಕಿನ ಎಲ್ಲ ಜನತೆಗೂ ಸಹ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಆದರೆ ನಾವು ಹೋರಾಟಗಾರರಾಗಿರ್ತಕ್ಕಂಥ ನಾವುಗಳು ಆವತ್ತೇನೆ ಒಂದು ಕರೆಯನ್ನ ಕೊಟ್ಟಿದ್ದೀವಿ. ನಾವು ನಮ್ಮ ಹೋರಾಟವನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಈ ತಾಲೂಕಿನಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಈ ತಾಲೂಕನ್ನ ಬಿಟ್ಟು ತೊಲಗಬೇಕು ಮತ್ತು ಏನು ಪೊಲೀಸ್ ಇಲಾಖೆಯಲ್ಲಿ ಜಾತಿ ಜಾತಿಗಳ ಮಧ್ಯೆ ಎತ್ಕಡ್ತಕ್ಕಂಥ ಜಿಲ್ಲಾ ಏನು ಉಪವಿಭಾಗದ ಉಪಾಧೀಕ್ಷಕರಾದಂಥ ಮೋಹನ್ ಕುಮಾರ್ ಅವರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ಅನೇಕ ಒತ್ತಾಯಗಳನ್ನ ಮಾಡಿ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಆದರೆ ಹೋರಾಟವನ್ನ ದಮನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಇವತ್ತಿನವರೆಗೂ ಸಹ ಜಿಲ್ಲಾಧಿಕಾರಿಗಳು ಬಂದು ಹೋರಾಟಗಾರರ ಮನವಿಯನ್ನ ಸ್ವೀಕಾರ ಮಾಡಲಿಲ್ಲ. ಆದ್ರಿಂದ ನಾವು 14ನೇ ತಾರೀಕಿನಿಂದ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಎಲ್ಲಿವರೆಗೂ ಈಡೇರೋದಿಲ್ವೋ ಅಲ್ಲಿವರೆಗೂ ಸಹ ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ನಾವು ಹಾಗಾಗಿ ತಾಲೂಕಿನ ಜನತೆಯಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯುವ ಜನತೆ ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ನಾಗರಿಕರು ಈ ತಾಲೂಕಿನಿಂದ ಭ್ರಷ್ಟಾಚಾರವನ್ನ ಮುಕ್ತಗೊಳಿಸಬೇಕು.
ಈ ಭ್ರಷ್ಟಾಚಾರವನ್ನ ಮುಕ್ತಗೊಳಿಸದೆ ಹೋದರೆ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಯುವ ಪೀಳಿಗೆ ನಶಿಸಿ ಹೋಗುತ್ತೆ. ಮತ್ತೆ ಈ ಭ್ರಷ್ಟಾಚಾರ ಅಂತಕ್ಕಂಥ ಕಬಂಧ ಬಾಹುಗಳು ನಮ್ಮನ್ನ ಆವರಿಸಿಕೊಳ್ಳುತ್ತೆ. ಹಾಗಾಗಿ ಈ ತಾಲೂಕಿನಿಂದ ಭ್ರಷ್ಟ ಅಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಈ ಎರಡೂ ಇಲಾಖೆಗಳಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಈ ಕೂಡಲೇ ತಡೆಗಟ್ಟಬೇಕು. ಆ ಕಾರಣಕ್ಕಾಗಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದೀವಿ. ಹಾಗಾಗಿ ಈ ಧರಣಿ ಏನು 2 ದಿನಗಳಿಂದ ನಿರಂತರವಾಗಿ ನಡೀತಾ ಇದೆ. ತಾಲೂಕಿನ ಜನತೆ ನಾಳೆಯಿಂದ ಸಹ ಹೆಚ್ಚಿನ ಜನ ಈ ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಮನವಿಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ತಾಲೂಕಿನಲ್ಲಿ ಇವತ್ತು ಏನು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡಲು ಹೊರಟಿರ್ತಕ್ಕಂಥ ತಾಲೂಕಿನ ಆಡಳಿತ ಮತ್ತು ಉಪಾಧೀಕ್ಷಕರಾದಂಥ ಮೋಹನ್ ಕುಮಾರ್ ಅವರು ಈ ಕೂಡಲೇ ಈ ತಾಲೂಕಿನಿಂದ ತೊಲಗಬೇಕು. ನೀವು ಒಂದು ವೇಳೆ ತೊಲಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರ ರೂಪವನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಮೋಹನ್ ಕುಮಾರ್ ಅವರು, ನೀವು ಏನು ಈ ತಾಲೂಕಿನಲ್ಲಿ ಜಾತಿ ಜಾತಿಗಳನ್ನ ಮಧ್ಯೆ ಎತ್ಕಟ್ಟಿ ಹೋರಾಟಗಾರರ ಹೋರಾಟವನ್ನ ದಮನ ಮಾಡಿರ್ತಕ್ಕಂಥ ನೀವು, ನಿಮಗೆ ಯಾವ ನೈತಿಕತೆಯನ್ನ ಇಟ್ಕೊಂಡು ನೀವು ಈ ತಾಲೂಕಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಿ ಮತ್ತು ನಿಮಗೆ ಹೋರಾಟಗಾರರನ್ನ ಬಂಧಿಸಲಿಕ್ಕೆ ಯಾವ ಅಧಿಕಾರಿಗಳು ನಿಮಗೆ ಆದೇಶವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನಿಮಗೆ ಯಾವುದೇ ಆದೇಶ ಇಲ್ಲದೇ ಇದ್ರೂ ಸಹ ಹೋರಾಟಗಾರರನ್ನ ಅಕ್ರಮವಾಗಿ ಬಂಧಿಸಿರ್ತಕ್ಕಂಥದ್ದು ಈ ತಾಲೂಕಿನ ಇತಿಹಾಸದಲ್ಲೇ ಕಪ್ಪು ಚುಕ್ಕಿಯಾಗಿದೆ. ಹಾಗಾಗಿ ಈ ತಾಲೂಕಿನಲ್ಲಿ ದಲಿತ ಹೋರಾಟಗಾರರನ್ನ ದಮನ ಮಾಡಲಿ ಹೊರಟಿರ್ತಕ್ಕಂಥ ಮೋಹನ್ ಕುಮಾರ್ ಅವರ ಮೇಲೆ ಅಟ್ರಾಸಿಟಿ ಕಾಯ್ದೆಯಡಿ ದೂರನ್ನ ದಾಖಲಿಸಬೇಕು ಮತ್ತು ಅವರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ನಮ್ಮ ಒತ್ತಾಯ. ಹಾಗಾಗಿ ಏನು ಅಹೋರಾತ್ರಿ ಧರಣಿ ಹೋರಾಟ ಮುಂದುವರಿಯುತ್ತೆ. ತಾಲೂಕಿನ ಎಲ್ಲ ಪ್ರಜ್ಞಾವಂತ ಯುವಕರು ಮತ್ತು ಮಹಿಳೆಯರು, ಕಾರ್ಮಿಕರು, ಭ್ರಷ್ಟಾಚಾರವನ್ನ ವಿರೋಧಿಸ್ತಕ್ಕಂಥ ಎಲ್ಲ ನಾಗರಿಕರು ನಾಳೆಯಿಂದ ಈ ಅಹೋರಾತ್ರಿ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮನವಿಯನ್ನ ಮಾಡ್ಕೊಳ್ತಾ ತಮ್ಮೆಲ್ಲರಲ್ಲೂ ಸಹ ಹೋರಾಟಕ್ಕೆ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.